ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to Speedy Updates Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಗೃಹಲಕ್ಷ್ಮಿಯ ಫಲಾನುಭವಿಗಳಿಗೆ ಒಂದು ಇಂಪಾರ್ಟೆಂಟ್ ಆದ ಅಪ್ಡೇಟ್ ಬಂದಿದೆ ಸರ್ಕಾರದ ಕಡೆಯಿಂದ. ಗೃಹಲಕ್ಷ್ಮಿಯ ಫಲಾನುಭವಿಗಳಿಗೆ ಪಿಂಕ್ ಕಾರ್ಡ್ ವಿತರಣೆಯ ಕುರಿತು ಈ ಒಂದು ಅಪ್ಡೇಟ್ಸ್ನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಕೊಡ್ತೇನೆ. ಹಾಗಾಗಿ ಈ ಒಂದು ಅಪ್ಡೇಟು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಗೃಹಲಕ್ಷ್ಮಿಯ ಅಮೌಂಟ್ ನಿಮಗೆ ಬರಬೇಕಂದ್ರೆ ಈ ವಿಡಿಯೋನ ನೀವು ಪೂರ್ತಿಯಾಗಿ ಇಲ್ಲಿ ನೋಡಲೇಬೇಕು. ಇಲ್ಲಾಂದರೆ ನಿಮಗೆ ಗೃಹಲಕ್ಷ್ಮಿಯ ಅಮೌಂಟು ಬರೋದಿಲ್ಲ. ಈ ಒಂದು ತಪ್ಪನ್ನು ನೀವು ಮಾಡೋಕ್ಕೆ ಹೋಗಬಾರ್ದು. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಎಲ್ಲ ವೀಕ್ಷಕರು ಕೂಡ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಯಾಕಂದರೆ ಇದೇ ಥರದ ಒಂದು ಅಪ್ಡೇಟ್ಸ್ನ ನಿಮಗೆ ಕೊಡ್ತಾ ಹೋಗ್ತೇನೆ. ಈ ಒಂದು ಮಾಹಿತಿಗಳು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳ್ತಾ ನಮ್ಮ ಚಾನಲ್ಗೆ ಇವಾಗಲೇ ನೀವು ಸಬ್ಸ್ಕ್ರೈಬ್ನ ಮಾಡ್ಕೋಬೋದು. ಗೈಸ್, ಸಾಮಾನ್ಯವಾಗಿ ಇಲ್ಲಿ ಗೃಹಲಕ್ಷ್ಮಿಯ ಫಲಾನುಭವಿಗಳಿಗೆ ಸಾಮಾನ್ಯವಾಗಿ ನಿಮಗೆ ತಿಂಗಳಿಗೆ ಕಂತಿನ ತಿಂಗಳು ತಿಂಗಳು ನಿಮಗೆ ಗೃಹಲಕ್ಷ್ಮಿಯ ಕಂತಿನ ಹಣ ಬಂದಾಗ ಫಸ್ಟು ನಿಮಗೆ ಸ್ಟಾರ್ಟಿಂಗಲ್ಲಿ ಮೊದಲನೇ ಕಂತಿನ ಹಣ ಬಂತು, ಆಮೇಲೆ ಎರಡನೇ ಕಂತಿನ ಹಣ ಕೂಡ ಬಂತು. ಅದಾದ ನಂತರ ಸರ್ಕಾರದ ಕಡೆಯಿಂದ ಒಂದು ಅಪ್ಡೇಟ್ ಕೂಡ ಬರುತ್ತೆ ಇಲ್ಲಿ. ಇನ್ಮೇಲೆ ನೀವು ಗೃಹಲಕ್ಷ್ಮಿಯರಿಗೆ ಯಾರ್ಯಾರು ಹಣವನ್ನು ಪಡಿತಾ ಇದ್ದೀರಾ ಅವರಿಗೆಲ್ಲರಿಗೂ ಕೂಡ ಪಿಂಕ್ ಕಾರ್ಡ್ ವಿತರಣೆಯನ್ನು ಮಾಡ್ತಾರೆ ಅಂತ ನಿಮಗೆ ಇಲ್ಲಿ ಅಪ್ಡೇಟ್ನ ಸರ್ಕಾರದ ಕಡೆಯಿಂದ ಬಂತು. ಪಿಂಕ್ ಕಾರ್ಡ್ ಇದ್ದವರಿಗೆ ಅಷ್ಟೇ, ಪಿಂಕ್ ಕಾರ್ಡ್ ಇದ್ದಂಥ ಗೃಹಲಕ್ಷ್ಮಿಯ ಫಲಾನುಭವಿಗಳಿಗೆ ಅಷ್ಟೇ ಇಲ್ಲಿ ಗೃಹಲಕ್ಷ್ಮಿಯ ಯೋಜನೆಯಲ್ಲಿ ಹಣವನ್ನು ಈಗ ಅವರು ಕೊಡ್ತಾ ಇದ್ದಾರೆ ಅಂತ ಹೇಳಿ ಒಂದು ನಿರ್ಧಾರನ ಮಾಡ್ತಾರೆ. ಗೃಹಲಕ್ಷ್ಮಿಯ ಪಿಂಕ್ ಕಾರ್ಡ್ನ ವಿತರಣೆ ಇನ್ನೂ ಕೂಡ ಮಾಡಿಲ್ಲ. ಆದರೆ ಇಲ್ಲಿ ಪಿಂಕ್ ಕಾರ್ಡ್ ಇದ್ದವರಿಗೆ ಮಾತ್ರ ಗೃಹಲಕ್ಷ್ಮಿ ಹಣವನ್ನು ದೊರಕಿಸುತ್ತೇವೆ ಅಂತ ಅವರು ಹೇಳಿದರು. ಆದರೆ ಇಲ್ಲಿ ಪಿಂಕ್ ಕಾರ್ಡ್ ವಿತರಣೆಯನ್ನು ಇಲ್ಲಿ ಮಾಡಿಲ್ಲ. ಪ್ರತಿ ತಿಂಗಳು ಕೂಡ ಇಲ್ಲಿ ನಿಮಗೆ ಹಾಗೆ ಪಿಂಕ್ ಕಾರ್ಡ್ ಇಲ್ಲದೇ ಕೂಡ ಗೃಹಲಕ್ಷ್ಮಿಯ ಒಂದು ಹಣ ಬಂತು. ಈ ಒಂದು ಅಪ್ಡೇಟ್ನ ಇವಾಗ ಪಿಂಕ್ ಕಾರ್ಡ್ ವಿತರಣೆಯನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಪಿಂಕ್ ಕಾರ್ಡ್ ಇದ್ದರೆ ಅಷ್ಟೇ ಗೃಹಲಕ್ಷ್ಮಿಯ ಯೋಜನೆಯ ಒಂದು ಹಣ ಬರುತ್ತೆ. ಇಲ್ಲಿ ನಿಮಗೆ ಕನ್ಫ್ಯೂಸ್ ಆಗ್ತಾ ಇರ್ಬೋದು, ಯಾಕಂದರೆ ನೀವು ಅರ್ಜಿಯನ್ನು ಯಾವ ರೀತಿ ಹಾಕಬೇಕು, ಪಿಂಕ್ ಕಾರ್ಡ್ ನಮಗೆ ಬರಬೇಕಂದ್ರೆ ಏನು ಮಾಡಬೇಕು ಅಂತ ಫಸ್ಟು ನಿಮಗೆ ಹೇಳ್ತೀನಿ ಕೇಳಿ. ಫಸ್ಟು ಗೃಹಲಕ್ಷ್ಮಿಯ ಪಿಂಕ್ ಕಾರ್ಡ್ಗೆ ನೀವು ಯಾವುದೇ ರೀತಿಯ ಅರ್ಜಿಯನ್ನು ಸಲ್ಲಿಸುವ ಅವಶ್ಯಕತೆ ಇರೋದಿಲ್ಲ, ಓಕೆನಾ? ಗೃಹಲಕ್ಷ್ಮಿಯ ಅರ್ಜಿ ಮಾಹಿತಿ ನಿಮಗೆ ಅರ್ಜಿಯ ಬಗ್ಗೆ ಮಾಹಿತಿ ನಿಮಗೆ ಏನಂತ ಅಂತ ಅಂದರೆ ಅರ್ಜಿಯನ್ನು ಹಾಕುವಂಥ ಯಾವ ಅವಶ್ಯಕತೆ ಇಲ್ಲ. ಪಿಂಕ್ ಕಾರ್ಡ್ನ ಹಾಗೆ ನಿಮಗೆ ಸರ್ಕಾರ ಕೊಡ್ತಾರೆ. ಅದರಲ್ಲಿ ಪಿಂಕ್ ಕಾರ್ಡಲ್ಲಿ ನಿಮ್ಮ ಗೃಹಲಕ್ಷ್ಮಿಯ ID, address ಇರುತ್ತೆ, ರೆಸಿಡೆನ್ಷಿಯಲ್ ಅಡ್ರೆಸ್ ಇರುತ್ತೆ, ಲೋಗೋಸ್ ಇರುತ್ತೆ, ಈ ಒಂದು ಎಲ್ಲ ಇನ್ಫಾರ್ಮೇಷನ್ ಅದರಲ್ಲಿರುತ್ತೆ. ನಿಮಗೆ ಪಿಂಕ್ ಕಾರ್ಡ್ನ ಕೊಡ್ತಾರೆ. ನೀವು ಹಾಗಾದರೆ ಗ್ರಾಮ ಒನ್ಗೆ, ಕರ್ನಾಟಕ ಒನ್ಗೆ, ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೋಗಿ ನೀವು ವಿಸಿಟ್ ಮಾಡಿ ಇದನ್ನು ತಗೋಬೇಕಾ ಅಂತ ಕೇಳ್ಬೋದು. ಇಲ್ಲ, ನೀವು ಯಾವುದೇ ರೀತಿಯ ಎಲ್ಲೂ ಕೂಡ ಹೋಗುವ ಹಾಗಿಲ್ಲ. ನಿಮ್ಮ ಮನೆಯ ಬಾಗಿಲಿಗೇನೆ ಪಿಂಕ್ ಕಾರ್ಡ್ ಬರುತ್ತೆ. ಗೃಹಲಕ್ಷ್ಮಿಯ ಫಲಾನುಭವಿಗಳಿಗೆ ಅಂಗನವಾಡಿ ಕಾರ್ಯಕರ್ತರ ಸಹಾಯದಿಂದ ನಿಮಗೆ ತಂದು ಕೊಡ್ತಾರೆ. ನಿಮ್ಮ ಮನೆಯ ಬಾಗಿಲಿಗೆನೆ ಕೂಡ ಸರ್ಕಾರ ಕಳಿಸಿ ಕೊಡ್ತಾರೆ. ಮನೆಯ ಬಾಗಿಲಿಗೆ ತಂದು ಅಂಗನವಾಡಿ ಕಾರ್ಯಕರ್ತರು ನಿಮಗೆ ಪಿಂಕ್ ಕಾರ್ಡ್ನ ವಿತರಣೆ ಮಾಡಿ ಹೋಗ್ತಾರೆ. ಇಷ್ಟು ತಿಂಗಳಿಂದ ಇರಲಿಲ್ಲ, ಇವಾಗ ಯಾಕೆ ಕೊಡ್ತಾ ಇದ್ದಾರೆ ಅಂತ ನೀವು ಕೇಳ್ಬೋದು. ಇವಾಗ ನಿಮಗೆ ಪಿಂಕ್ ಕಾರ್ಡು ಬೇಕೇ ಬೇಕು. ಈ ಒಂದು ಪಿಂಕ್ ಕಾರ್ಡ್ ಇದ್ದರೆ ಮಾತ್ರ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಹಣ ನಿಮಗೆ ಸಿಗುತ್ತೆ. ಪಿಂಕ್ ಕಾರ್ಡ್ ಬಿಡುಗಡೆ ಇನ್ನೂ ಕೂಡ ಮಾಡಿಲ್ಲ. ಪಿಂಕ್ ಕಾರ್ಡ್ ಬಿಡುಗಡೆ ಯಾವಾಗ ಮಾಡ್ತಾರೆ ಅಂತ ಅಂದರೆ, ಗೌರ್ಮೆಂಟ್ ಕಡೆಯಿಂದ, ಅಂದರೆ ಸರ್ಕಾರದ ಕಡೆಯಿಂದ ಒಂದು ಅಪ್ಡೇಟ್ ಬಂದಿದೆ. ಎಲ್ಲರಿಗೂ ಕೂಡ ಪಿಂಕ್ ಕಾರ್ಡ್ ಇವಾಗ ಬೇಕೇ ಬೇಕು, ಅವಶ್ಯಕತೆ ಇದೆ. ಯಾವಾಗ ಬರುತ್ತೆ ಅಂತ ನೀವು ಕೇಳೋದಾದರೆ, ಜುಲೈ ಅಥವಾ ಆಗಸ್ಟ್ನಲ್ಲಿ ಈ ಒಂದು ಪಿಂಕ್ ಕಾರ್ಡ್ ನಿಮ್ಮ ಮನೆಯ ಬಾಗಿಲಿಗೆ ಬಂದು ತಲುಪುತ್ತೆ. ಅದು ಅಂಗನವಾಡಿ ಕಾರ್ಯಕರ್ತೆಯರಿಂದ. ಅಂಗನವಾಡಿ ಕಾರ್ಯಕರ್ತರು ನಿಮ್ಮ ಮನೆಗೆ ಬಂದು, ನಿಮ್ಮ ಮನೆಯ ಬಾಗಿಲಿಗೆ ಬಂದು ನಿಮಗೆ ಕೊಟ್ಟು ಹೋಗ್ತಾರೆ. ಎಲ್ಲರೂ ಕೂಡ ಕಂಪಲ್ಸರಿಯಾಗಿ ತಗೊಳ್ಳೇಬೇಕು. ಯಾಕಂದರೆ ಈ ಕಾರ್ಡ್ ಇಲ್ಲ ಅಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಿಲ್ಲ. ಎಲ್ಲರೂ ಕೂಡ ತಗೊಳ್ಳೇಬೇಕು. ಅದರಲ್ಲಿ ಗೃಹಲಕ್ಷ್ಮಿಯ ID ಇರುತ್ತೆ, ಅಡ್ರೆಸ್ ಇರುತ್ತೆ, ಎಲ್ಲ ನಿಮ್ಮ ಎಲ್ಲ ಡೀಟೇಲ್ಸ್ ಇರುತ್ತೆ, ಎಲ್ಲ ಕೂಡ ಇರ್ತವೆ. ಇದು ತುಂಬ ಇಂಪಾರ್ಟೆಂಟ್ ಆಗಿದೆ. ಇನ್ನೂ ಬಿಡುಗಡೆನ ಮಾಡಿಲ್ಲ. ನೆಕ್ಸ್ಟ್ ಜುಲೈ ಅಥವಾ ಆಗಸ್ಟ್ನಲ್ಲಿ ಬಿಡುಗಡೆ ಮಾಡ್ತಾರೆ. ಏನಕ್ಕೆ ಅಂತ ಅಂದರೆ, ನೀವು ಆಗಸ್ಟಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಸ್ಟಾರ್ಟ್ ಆಗಿ ಒಂದು ವರ್ಷ ಆಗುತ್ತೆ ಆಗಸ್ಟ್ಗೆ. ಇನ್ನೂ ಕೂಡ ಈ ಒಂದು ಪಿಂಕ್ ಕಾರ್ಡ್ನ ಬಿಡುಗಡೆ ಮಾಡಿಲ್ಲ. ಯಾರು ಕೂಡ ಕನ್ಫ್ಯೂಸ್ ಹಾಕೋಬೇಡ್ರಿ. ಮತ್ತು ನಾನು ನಿಮಗೆ ಅಪ್ಡೇಟ್ಸ್ನ ಕೊಡ್ತೀನಿ ಗೃಹಲಕ್ಷ್ಮಿಯ ಯೋಜನೆಗಳ ಬಗ್ಗೆ ಹಾಗೆ ಪಿಂಕ್ ಕಾರ್ಡ್ ಬಗ್ಗೆ. ನೀವು ಅಪ್ಲಿಕೇಶನ್ನ ಯಾವುದೇ ರೀತಿ ಅಪ್ಲಿಕೇಶನ್ ಇರೋದಿಲ್ಲ ಇದಕ್ಕೆ ಹಾಕೋಕ್ಕೆ. ನಿಮ್ಮ ಡಾಕ್ಯುಮೆಂಟ್ಸ್ನೆಲ್ಲ ವೆರಿಫಿಕೇಷನ್ ಮಾಡಿ ಪಿಂಕ್ ಕಾರ್ಡ್ನ ವಿತರಣೆ ಮಾಡ್ತಾರೆ, ನೀವು ತಗೋಬೋದು. ಗೈಸ್, ಎಲ್ಲರೂ ಕೂಡ ಯಾರ್ಯಾರು ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇದೇ ಥರದ ಇಂಪಾರ್ಟೆಂಟ್ ಮಾಹಿತಿಯನ್ನು ನಮಗೆ ಕೊಡ್ತಾ ಇರ್ತೀನಿ. ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್.